ಮಳೆಗಾಲದಲ್ಲಿ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗಿ ಹರಡುತ್ತವೆ. ಚಿಕ್ಕ ಮಕ್ಕಳು, ವೃದ್ಧರ ಮೇಲೆ ಅತಿಯಾಗಿ ಪರಿಣಾಮ ಬೀರುತ್ತದೆ. ಇಂತಹ ಸಂದರ್ಭದಲ್ಲಿ ಅನುಸರಿಸಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳ ಕುರಿತು ಒಂದು ವರದಿ.
ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಈ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ವೈದ್ಯರು ಹಾಗೂ ಆರೋಗ್ಯ ಸಿಬ್ಬಂದಿಗಳು ಸತತ ಪ್ರಯತ್ನ ಪಡುತ್ತಿದ್ದು, ಜನರು ಪ್ರತಿಕ್ರಿಯೆ ನೀಡುತ್ತಿದ್ದಾರೆ. ಸಾಧ್ಯವಾದಷ್ಟು ಬಿಸಿ ಹಾಗೂ ಉತ್ತಮ ಆಹಾರ ಸೇವನೆ, ಮಳೆ ಬಂದಾಗ ಓಡಾಡುವುದನ್ನು ತಪ್ಪಿಸುವುದು, ರೋಗ ಲಕ್ಷಣಗಳು ಕಂಡು ಬಂದಲ್ಲಿ ಸೂಕ್ತ ಚಿಕಿತ್ಸೆ ಪಡೆಯುವುದು ಉತ್ತಮ. ದೂರದರ್ಶನದೊಂದಿಗೆ ಕೆಸಿ ಜನರಲ್ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕಿ ಡಾಕ್ಟರ್ ಇಂದಿರಾ ಕಬಾಡೆ, ಮಳೆಗಾಲದಲ್ಲಿ ಕಚ್ಚುವ ಈಡಿಸ್ ಸೊಳ್ಳೆಯಿಂದ ಡೆಂಗ್ಯೂ ಜ್ವರ ಹರಡುತ್ತದೆ. ಡೆಂಗ್ಯೂ ಜ್ವರದಲ್ಲಿ 3 ಹಂತಗಳಿದ್ದು, ಮೊದಲೆರಡು ಹಂತಗಳು ಸಾಮಾನ್ಯವಾಗಿ ಗುಣಪಡಿಸಬಹುದು. ರೋಗ ಲಕ್ಷಣಗಳು ಅತಿಯಾಗಿ ಕಂಡುಬಂದರೆ ಸೂಕ್ತ ಹಾಗೂ ತ್ವರಿತ ಚಿಕಿತ್ಸೆ ಪಡೆದುಕೊಳ್ಳಬೇಕು. ಇತ್ತೀಚೆಗೆ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿ ದಾಖಲಾಗುತ್ತಿದ್ದು, ಚಿಕಿತ್ಸೆ ಪಡೆದು ಗುಣಮುಖರಾಗಿದ್ದಾರೆ ಎಂದು ತಿಳಿಸಿದರು.
ಜ್ವರ, ಮೈಕೈ ನೋವು ಇರ್ಬೋದು ಅಥವಾ ಕಣ್ಣಲ್ಲಿ ನೋವು ಬರೋದು. ಮತ್ತು ಮೇನ್ ಥಿಂಗ್ ಇಂಪಾರ್ಟೆಂಟ್ ಇಲ್ಲಿ ಇದು ಅಂದರೆ ಸಿಮ್ಟಮ್ಸ್ ಅಂದರೆ ತಲೆನೋವು ಬರುವಂಥದ್ದು. ಇದೆಲ್ಲ ಬಂದಾಗ ಇಮಿಡಿಯೇಟಾಗಿ ನಮ್ಮ ತಜ್ಞ ವೈದ್ಯರು ಅದನ್ನು ಕೆಟಗರೈಸ್ ಮಾಡ್ತಾರೆ. ಇದಕ್ಕೆಲ್ಲ ಏನು ಇಂಪಾರ್ಟೆಂಟ್ ಅಂದರೆ, ಇಲ್ಲಿ ಏನು ಮುಖ್ಯವಾದ ಟ್ರೀಟ್ಮೆಂಟ್ ಅಂದರೆ, ನಾವೊಂದು NSAIDs ಡ್ರಗ್ಸನ್ನು ನಾವು ಅವಾಯ್ಡ್ ಮಾಡಲಿಕ್ಕೆ ಹೇಳ್ತೀವಿ. ಸಿಂಪಲ್ ಒಂದು ಪ್ಯಾರಾಸಿಟಮಾಲ್ ಅಂತ ಮಾತ್ರೆಯಿಂದ ಕೂಡ ಸುಮಾರು ಗುಣಮುಖರಾಗ್ತಾರೆ.
ಮತ್ತೋರ್ವ ವೈದ್ಯರಾದ ಡಾಕ್ಟರ್ ರೇಖಾ, ಮಳೆಗಾಲದಲ್ಲಿ ಉದ್ದನೆ ತೋಳಿನ ಬಟ್ಟೆಗಳನ್ನು ಧರಿಸುವುದು, ಕಲುಷಿತ ನೀರು ನಿಲ್ಲದಂತೆ ನೋಡಿಕೊಳ್ಳುವುದು, ಜ್ವರ, ಶೀತ, ಕೆಮ್ಮು ಬಂದಲ್ಲಿ ತಕ್ಷಣ ಮನೆಮದ್ದು ಜೊತೆಗೆ ವೈದ್ಯರ ಸಲಹೆ ಪಾಲಿಸುವುದು ಅವಶ್ಯ ಎಂದರು.
ಈ ಮಳೆ ಬಂದಿರೋದ್ರಿಂದ ಈ ಸೊಳ್ಳೆಗಳು ಅಂತ ಏನು ಹೇಳ್ತಾ ಇದೆ, ಈ ಬ್ರೀಡಿಂಗ್ ಪ್ಲೇಸಸ್ಸು ಜಾಸ್ತಿ ಆಗ್ತಾಯಿದೆ ಎಲ್ಲ ಕಡೆ ನೀರೆಲ್ಲ ನಿಂತ್ಕೊಂಡು ಎಲ್ಲ ಆಗ್ಬಿಟ್ಟು. ಸೊ ಹಾಗಾಗಿ ಇದು ಹಗಲೊತ್ತು ಕಡಿಯುವಂಥ ಸೊಳ್ಳೆಗಳು ಅರ್ಲಿ ಮಾರ್ನಿಂಗು ಮತ್ತು ಲೇಟ್ ಈವ್ನಿಂಗ್ ಅವರ್ಸಲ್ಲಿ, ಎಸ್ಪೆಷಲಿ ಬಿಲೋನಿ ಮತ್ತು ಎಕ್ಸ್ಟ್ರೀಮ್ಸಲ್ಲಿ ಇದಾಗುವಂಥದ್ದು. ಆಮೇಲೆ ಮಕ್ಕಳು ಮತ್ತು ಈ ವಯಸ್ಸಾದವರು ಇದಕ್ಕೆ ತುಂಬ ಪ್ರೋನ್ ಆಗಿರ್ತಾರೆ. ಕೊನೆಗೆ ಇದರಲ್ಲಿ ಲಕ್ಷಣಗಳು ಅಂತ ಹೇಳಿದರೆ ಕಂಟಿನ್ಯೂಸ್ ಆಗಿ ಜ್ವರ ಬರೋದು, ತುಂಬ ಜ್ವರ, ತಲೆನೋವು ಬರೋದು, ಮೈಕೈ ನೋವು ಆಗೋದು, ವಾಂತಿ ಭೇದಿ, ಕೆಮ್ಮು, ಶೀತ, ನೆಗಡಿ ಈ ಥರದ್ದೆಲ್ಲ ಇರುತ್ತೆ.
ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್, ಡೆಂಗ್ಯೂ ಜ್ವರ ಜೂನ್ನಿಂದ ನವೆಂಬರ್ವರೆಗೂ ಹೆಚ್ಚಾಗಿ ಕಂಡುಬರುತ್ತದೆ. ಈ ಹಿನ್ನೆಲೆಯಲ್ಲಿ ಮನೆ ಮನೆಗೂ ತೆರಳಿ ಭಿತ್ತಿಪತ್ರಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಡೆಂಗು ಸೀಸನ್ನು ಫಸ್ಟ್ ಟೈಮ್ ಈ ತರ ಜಾಸ್ತಿ ಬಂದಿದೆ. ಜಾಸ್ತಿ ಬರುವುದು ಯೂಶ್ವಲಿ ಮಳೆಗಾಲದಲ್ಲಿ ಕೊನೆಗೆ ಬರ್ತಾ ಬರ್ತಾ ಜಾಸ್ತಿ ಬರ್ತದೆ. ಅದಕ್ಕಾಗಿ ಕೂಡ ನಾವು ಸಿದ್ಧಿದ್ದೇವೆ. ಮುಂದೆ ಇನ್ನೂ ಜಾಸ್ತಿ ಕ್ರಮ ಕೈಗೊಳ್ಳುತ್ತೇವೆ. ಮತ್ತು ಈಗ ಬಂದಿರುವ ಹರಡುವಿಕೆಯನ್ನು ಹೇಗೆ ತಡೆಗಟ್ಟಬೇಕು, ಅದಕ್ಕಾಗಿ ಸುಮಾರು ಕ್ರಮಗಳನ್ನು ಕೈಗೊಳ್ಳಲಾಗಿದೆ.
ಮಳೆಗಾಲ ಇರುವ ಹಿನ್ನೆಲೆಯಲ್ಲಿ ತಮ್ಮ ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು ಹಾಗೂ ನೀರು ನಿಲ್ಲದಂತೆ ನೋಡಿಕೊಳ್ಳುವ ಮೂಲಕ ಸಂಗ್ರಹಿಸಿದ ನೀರಿನ ಟ್ಯಾಂಕ್ಗಳನ್ನು ಸಂಪೂರ್ಣವಾಗಿ ಮುಚ್ಚಿರುವಂತೆ ನೋಡಿಕೊಳ್ಳುವ ಮೂಲಕ ರೋಗ ನಿಯಂತ್ರಣಕ್ಕೆ ಮುಂದಾಗಬೇಕಿದೆ.